ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಿತೃಗಳ ಆರಾಧನೆ ಯಾಕೆ ಮಾಡಬೇಕು ಅಂದರೆ, ಅದಕ್ಕಾಗಿ ಶಾಸ್ತ್ರ ತಿಳಿಸಿಕೊಡುತ್ತದೆ. ಮನುಷ್ಯನು ಪಿತೃಗಳಿಗೆ ಅನ್ನೋದಕ ಪಿಂಡದಾನಾದಿಗಳನ್ನು ಮಾಡಿ ಪೂಜಿಸುವುದರಿಂದ ದೀರ್ಘಾಯುಷ್ಯ, ಸತ್ಪುತ್ರರು, ಯಶಸ್ಸು, ಕೀರ್ತಿ, ವೃದ್ಧಿ, ಬಲ, ಸಂಪತ್ತು, ಪಶುಗಳು, ಸುಖ, ಧನಧಾನ್ಯಾದಿಗಳನ್ನು ಹೊಂದುತ್ತಾನೆ. ಈ ಎಲ್ಲ ಸುಖ ಪ್ರಾಪ್ತಿಗೆ ಪಿತೃಗಳೇ ಮೂಲ ಕಾರಣರಾಗಿರುತ್ತಾರೆ. ಆಯುಪುತ್ರಾನ್ ಯಶಸ್ವರ್ಗಂ ಕೀರ್ತಿಂ ಪುಷ್ಟಿಂ ಬಲಂ ಶ್ರಿಯಂ ಪಶೂನ್ ಸೌಖ್ಯಂ ಧನಂ ಧಾನ್ಯಂ ಪ್ರಾಪ್ನುಯಾತ್ ಪಿತೃಪೂಜನಾತ್. ಯಮಸ್ಮೃತಿ. ಅದಕ್ಕಾಗಿ ಪಿತೃಗಳ ಆರಾಧನೆಯನ್ನು ಅವಶ್ಯವಾಗಿ ಮಾಡಲೇಬೇಕು. ಶ್ರೀಕೃಷ್ಣಾರ್ಪಣಮಸ್ತು.